ಖ್ಯಾತ ಚಲನಚಿತ್ರ ನಟಿ ಶಿಲ್ಪಾ ಶೆಟ್ಟಿ ರಾಜ್ ಕುಂದ್ರಾ ದಂಪತಿಗಳಿಂದ ಢಕ್ಕೆ ಬಲಿ ಸೇವೆ. ಪಡುಬಿದ್ರಿ ಖಡ್ಗೇಶ್ವರಿ ನಾಗಬ್ರಹ್ಮಸ್ಥಾನದಲ್ಲಿ ಅದ್ದೂರಿಯಾಗಿ ನಡೆದ ಢಕ್ಕೆ ಬಲಿ. ಪಡುಬಿದ್ರಿಯ ಬಯಲು ಆಲಯ ಕಾನನದ ಖಡ್ಗೇಶ್ವರಿ ನಾಗಬ್ರಹ್ಮಸ್ಥಾನದಲ್ಲಿ ಚಲನಚಿತ್ರ ನಟರಾದ ಶಿಲ್ಪಾ ಶೆಟ್ಟಿ ರಾಜ್ ಕುಂದ್ರಾ ದಂಪತಿಗಳಿಂದ ಢಕ್ಕೆ ಬಲಿ ಸೇವೆ ಬಹಳ ಅದ್ದೂರಿಯಾಗಿ ಜರುಗಿದೆ. 23ನೇ ದಿನದ ಸೇವೆಯ ಪೂರ್ವಭಾವಿಯಾಗಿ ಬ್ರಹ್ಮಸ್ಥಾನದ ಸಮೀಪದ ಕಲ್ಯಾಣ ಮಂಟಪದಿಂದ ಶಿಲ್ಪಾ ಶೆಟ್ಟಿ ದಂಪತಿಗಳು ಸಹಿತ ಅವರ ತಾಯಿ, ಸಹೋದರಿ, ಇಬ್ಬರು ಮಕ್ಕಳು, ಕುಟುಂಬಿಕರು ಹಾಗೂ ಸಾರ್ವಜನಿಕರು ಸೇರಿ ಅದ್ದೂರಿಯಾಗಿ ಹೊರೆ ಕಾಣಿಕೆಯನ್ನು ಶ್ರೀ ಕ್ಷೇತ್ರಕ್ಕೆ ಅರ್ಪಿಸಿದ್ದಾರೆ. ಈ ಸಂದರ್ಭ ಮಾತನಾಡಿದ ಕ್ಷೇತ್ರಾಡಳಿತ ಸಮಿತಿಯ ಕಾರ್ಯದರ್ಶಿ YN Ramachandra Rao, ಬಯಲು ಆಲಯವೆಂದೇ ಪ್ರಸಿದ್ಧಿ ಪಡೆದ ಈ ಪುಣ್ಯ ಕ್ಷೇತ್ರದಲ್ಲಿ ಸೇವೆ ಮಾಡಲು ಅವಕಾಶ ದೊರಕುವುದೇ ಇಂದಿನ ಜನ್ಮದ ಪುಣ್ಯದ ಫಲವೆಂದು ಹೇಳಲಾಗುತ್ತಿದೆ. ಈ 44 ಸೇವೆಗಳು ನಡೆಯುವ ಹೊರತಾಗಿಯೂ ಇನ್ನೂ 30ಕ್ಕೂ ಅಧಿಕ ಸೇವಾಕರ್ತರು ಬುಕ್ಕಿಂಗ್ ಆಗಿ ಕಾಯುತ್ತಿದ್ದಾರೆ. ಇಲ್ಲಿ 2 ವರ್ಷಗಳಿಗೊಮ್ಮೆ ಸೇವೆ ನಡೆಯುತ್ತಿದ್ದು, ಗ್ರಾಮ ದೇಗುಲ ಮಹಾಲಿಂಗೇಶ್ವರ ಮಹಾಗಣಪತಿಯ ಜಾತ್ರಾ ಹಿನ್ನೆಲೆಯಲ್ಲಿ ನಿಗದಿತ ಸಮಯದಲ್ಲಿ ಆರಂಭಗೊಳ್ಳುವ ಢಕ್ಕೆಬಲಿ ಸೇವೆಗಳು ನಿಗದಿತ ಸಂದರ್ಭದಲ್ಲಿ ಮುಕ್ತಾಯ ಕಾಣಬೇಕಾಗಿದೆ. ಬ್ರಹ್ಮಸ್ಥಾನದೊಳಗೆ ಯಾವುದೇ ಹಣದ ವ್ಯವಹಾರವಿಲ್ಲ. ಕಾಣಿಕೆ ಹುಂಡಿ ಇಲ್ಲಿ ಕಾಣಸಿಗದು. ಕಣ್ಣು ಕುಕ್ಕುವ ವಿದ್ಯುತ್ ದೀಪಗಳ ಅಬ್ಬರ ಇಲ್ಲಿಲ್ಲ. ಜಾತಿ, ಧರ್ಮ, ಬಡವ, ಶ್ರೀಮಂತ ಎಂಬ ತಾರತಮ್ಯ ಇಲ್ಲಿಲ್ಲ. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಂಬ ಮಾತು ಇಲ್ಲಿ ನಿಜವಾಗಿದೆ. ಕಾರಣ, ಯಾರೇ ಬಂದರೂ ಇಲ್ಲಿನ ಮರಳೇ ಪ್ರಸಾದ, ಮರಳೇ ಸಿಂಹಾಸನ. ಇಲ್ಲಿ ಮೆಟ್ಟುವ ಮರಳನ್ನೇ ಹಣೆಗೆ ಹಚ್ಚಿಕೊಳ್ಳಬೇಕಷ್ಟೇ. ಕಾನನದ ಮಧ್ಯೆ ಗಿಡ ಮರಗಳ ಪೊದೆಯಲ್ಲಿ ಸೇವೆ ನೋಡಲು ಸಲುವಾಗಿ ಕುಂತರು ಮಲಗಿದರು ಇರುವೆಯೂ ಕಚ್ಚದು ಎಂಬ ಮಾತು ಇಲ್ಲಿ ಪ್ರಚಲಿತ. ನೋಡುವುದಕ್ಕೆ ಇದೊಂದು ನಿರ್ದಿಷ್ಟ ಪ್ರದೇಶ. ಆದರೆ ಲಕ್ಷಾಂತರ ಭಕ್ತಾದಿಗಳು ಬಂದರೂ ಕುಳಿತುಕೊಳ್ಳಲು ಇಲ್ಲಿ ಸ್ಥಳದ ಅಭಾವ ಕಾಣದು. ಇಷ್ಟೊಂದು ಜನಸಂಖ್ಯೆ ಇಲ್ಲಿ ಸೇರಿದರೂ ಕಾಕಿ ಕಾವಲಿನ ಅಗತ್ಯ ಇಲ್ಲಿಲ್ಲ. ಕಾರಣ, ಅಮಲು ಪದಾರ್ಥ ಸೇವಿಸಿ ಕ್ಷೇತ್ರಕ್ಕೆ ಬರುವ ಸಾಹಸ ಯಾರು ಮಾಡಲಾರರು. ಹೊಡೆದಾಟ, ಬಡಿದಾಟ, ಗಟ್ಟಿ ಸ್ವರದ ಬೈಗುಳಗಳು ಇಲ್ಲಿ ಕೇಳಿಸದು. ತಾಯಿ ಖಡ್ಗೇಶ್ವರ ಹೆಸರು ಹೇಳಿ ಆಣೆ ಪ್ರಮಾಣ ಮಾಡಲು ಕೂಡ ನೂರಾರು ಬಾರಿ ಯೋಚನೆ ಮಾಡುವಷ್ಟು ಕಾರಣಿಕ ಸ್ಥಳ ಈ ತಾಯಿ ಖಡ್ಗೇಶ್ವರಿಯ ಪುಣ್ಯ ನೆಲ ಬ್ರಹ್ಮಸ್ಥಾನ.
ಸೇವೆಗಳಲ್ಲಿ 32ನೇ ಸೇವೆ ಹೆಸರಾಂತ ಚಿತ್ರ ಕಲಾವಿದೆ, ಚಲನಚಿತ್ರ ಕಲಾವಿದೆ ಶಿಲ್ಪಾ ಶೆಟ್ಟಿ ಅವರ ವತಿಯಿಂದ ನಡೆಯುತ್ತಿದೆ. ಶಿಲ್ಪಾ ಶೆಟ್ಟಿಯವರು ಸುಮಾರು ಕೆಲವು ತಿಂಗಳುಗಳ ಹಿಂದೆ ಒಂದು ಈ ಸಲ ಢಕ್ಕೆಬಲಿ ಸೇವೆಗೆ ನನಗೂ ಒಂದು ಅವಕಾಶ ಕಲ್ಪಿಸಿಕೊಡಬೇಕು ಅಂತ ಕೇಳಿಕೊಂಡಿದ್ದರು. ಅವರಿಗೆ ಇವತ್ತಿನ ದಿವಸ, ಶುಕ್ರವಾರದ ದಿವಸ ಅವರಿಗೆ ನಿಗದಿಯಾಗಿತ್ತು. ಇವತ್ತು ಮಧ್ಯಾಹ್ನ ಬೆಳಿಗ್ಗೆ ಪಂಚಾಮೃತ ಸೇವೆಗೆ ಅವರು ಕುಟುಂಬ ಸಮೇತ ಬಂದಿದ್ದರು. ಮಧ್ಯಾಹ್ನ ಬ್ರಾಹ್ಮಣ ಸುವಾಸನೆ ಆರಾಧನೆ ಕೂಡ ಅದರಲ್ಲಿ ಕೂಡ ಅವರು ಭಾಗಿಯಾಗಿದ್ದರು. ಈಗ ಸಾಯಂಕಾಲ ಅವರು ಅವರ ಇಡೀ ಸಂಸಾರ ಸಮೇತ ಮಕ್ಕಳು, ಗಂಡ ಮತ್ತು ತಾಯಿ, ತಂಗಿಯರೊಂದಿಗೆ ಎಲ್ಲರೊಟ್ಟಿಗೆ ಸೇರಿ ಬಂದು ಹೊರೆ ಕಾಣಿಕೆಯಲ್ಲಿ ಭಾಗವಹಿಸಿ ಈಗ ಸನ್ನಿಧಾನಕ್ಕೆ ಹೊರೆ ಕಾಣಿಕೆಯನ್ನು ಅರ್ಪಣೆ ಮಾಡಿದ್ದಾರೆ. ಇನ್ನು ರಾತ್ರಿ 11 ಗಂಟೆಗೆ ಇಲ್ಲಿ ಢಕ್ಕೆ ಬಲಿ ಸೇವೆ ಆರಂಭಗೊಳ್ಳುತ್ತದೆ. ಅದಕ್ಕೂ ಬಂದು ಅವರು ಸಕ್ರಿಯವಾಗಿ ಭಾಗವಹಿಸ್ತಾರೆ. ಈ ಸನ್ನಿಧಾನದಲ್ಲಿ ಢಕ್ಕೆ ಬಲಿ ಸೇವೆ ದಿವಸ ಸಿಗಬೇಕಾದ್ರೆ ಅದು ಪೂರ್ವ ಜನ್ಮದ ಸುಕೃತ ಆಗಿರಬೇಕು. ಯಾಕೆಂತ ಹೇಳಿದರೆ ಈ ಸಲದಷ್ಟು ನಮಗೆ ಒತ್ತಡ ಯಾವಾಗಲೂ ಇರಲಿಲ್ಲ. ಇನ್ನೂ 30-35 ಸೇವೆ ಬಾಕಿಯಾಗಿದೆ.
ಇಲ್ಲ, ನಮಗೆ ಲೋಕಲ್ MLAಗಳಿಗೆ ಆಗಲಿ, ಉಡುಪಿ MLAಗಳಿಗೆ ನಮಗೆ ದಿವಸ ಕೊಡಲಿಕ್ಕೆ ಆಗಲಿಲ್ಲ. ಯಾಕೆ ಹೇಳಿದ್ರೆ ಅಷ್ಟು ಒತ್ತಡ ಇತ್ತು. ಹಾಗಾಗಿ ಅವರದ್ದು ಇನ್ನು ಸೇವೆ 2 ವರ್ಷ ನಂತರ ನಡೀತದೆ. ಈ ವರ್ಷ ನಾವು ಕಂಡದ್ದು ಅಂತ ಹೇಳಿದರೆ, ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಸನ್ನಿಧಾನಕ್ಕೆ ದರ್ಶನಕ್ಕೆ ಸಹಸ್ರಾರು ಜನರು ಬಂದು ದರ್ಶನ ಮಾಡಿ ದೇವರಲ್ಲಿ ತಮ್ಮ ಬೇಡಿಕೆ ಏನು ಅಂತ ಅದನ್ನು ಇಟ್ಟು ನಮಸ್ಕಾರ ಮಾಡಿ ಹೋಗ್ತಾ ಇದ್ದಾರೆ. ರಾತ್ರಿ ಢಕ್ಕೆಬಲಿ ಸೇವೆಗೂ ಎಲ್ಲೆಲ್ಲೆಲ್ಲ ಸುಮಾರು ಹೊರವರುಗಳಿಂದಲೇ ಸುಮಾರು ಜನ ಇಲ್ಲಿ ಬಂದು ದೇವರ ಈ ಸನ್ನಿಧಾನದಲ್ಲಿ ಸೇವೆಯನ್ನು ನೋಡಿ ಕೃತಾರ್ಥರಾಗಿದ್ದಾರೆ. ಇನ್ನು ಕೆಲವೇ ದಿವಸಗಳು ಉಳಿದಿದೆ. ಮಾರ್ಚ್ 12ಕ್ಕೆ ಕೊನೆಗೊಳ್ಳಲಿದೆ. ಈ ತನಕ ಬಾರದವರು ಇದೊಂದು ಅವಕಾಶ. ಇನ್ನು 2 ವರ್ಷ ನಂತರವೇ ಸೇವೆ ಆಗೋದು. ಈ ಇನ್ನು ಉಳಿದ ದಿವಸಗಳ ಢಕ್ಕೆಬಲಿ ಸೇವೆಗಳಲ್ಲಿ ಬಂದು ದೇವರ ದರ್ಶನ ಮಾಡಿ ನಿಮ್ಮ ಸಂಕಷ್ಟಗಳನ್ನು ದೇವರಲ್ಲಿ ಅರಿಕೆ ಮಾಡಿ ನಿಮ್ಮ ಏನೆಲ್ಲ ನಿಮಗೆ ಬೇಕು ಅದನ್ನೆಲ್ಲ ದೇವರ ಹತ್ರ ಕೇಳಿಕೊಂಡು ದೇವರು ಇಲ್ಲಿ ಸದಾ ಇಲ್ಲಿ ನಮಗೆ ಇಲ್ಲಿ ಬಾಗಿಲಂತಲೇ ಇಲ್ಲ, ಯಾವಾಗ ಬಂದು ಬೇಕಾದ ದರ್ಶನ ಮಾಡ್ಬೋದು. 24 ಗಂಟೆ ಇಲ್ಲಿ ತೆರೆದಿರ್ತದೆ. ಬಂದು ದರ್ಶನ ಮಾಡಿ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಅಂತ ನಾನು ಕೇಳಿಕೊಳ್ತೇನೆ.